ಹಲೋ, ನಮಸ್ಕಾರ ಸರ್.
ಹಾ ನಮಸ್ಕಾರ ಸರ್. ಹಾಂ ಹೇಳಿ ಸರ್.
ಸರ್, ಈಗ ಹೇಳಿದ್ರು bhagavan ಸಾರು ಸ್ವಲ್ಪ ತುಂಬ ಕ್ರಿಟಿಕಲ್ ಸಮಸ್ಯೆ ಅವ್ರದ್ದಿತ್ತು
ಹ್ಞೂ
ಅವ್ರ ಮಗನಿಗೆ.
ಅಂತ.
ಹೌದೌದು, ಆರು ಆರು ವರ್ಷದಿಂದ ಭಾರಿ ಕ್ರಿಟಿಕಲ್ ಆಗಿತ್ತು.
ಸೊ ಹಾಂ ಹೇಳಿ ಸರ್, ಅವರು ಮಗಗೆ ಈಗ ಏಜ್ ಎಷ್ಟು ಸರ್ ಮಗಗೆ?
ಹ್ಞೂ ಮನೇಲಿದ್ದಾರೆ. ಹಾಂ ಸ್ವಲ್ಪ ಪರವಾಗಿಲ್ಲ ಸರ್, ಈಗ ಸ್ವಲ್ಪ ಮುಕ್ಕಾಲು ವಾಸಿ ಪರವಾಗಿಲ್ಲ.
ಅಲ್ಲ, ಏಜ್ ಎಷ್ಟು ಅವ್ರದ್ದು ಈಗ?
ಅವನಿಗೆ ಈಗ ಮೂವತ್ತು ವರ್ಷ ಆಗ್ತದೆ.
ಮೂವತ್ತು ವರ್ಷ.
ಹ್ಞೂ
ಹೇಳಿ ಸರ್, ಅವ್ರದ್ದು ಯಾವಾಗಿನಿಂದ ಏನು ತೊಂದರೆ ಆಗಿತ್ತು ಅವ್ರ ಬಗ್ಗೆ ಮಾತಾಡಿ.
ಅದೊಂಥರ ಏನೇನೋ ಒಂಥರ ಆಡೋನು, ಹುಚ್ಚಿರಂಗ ಆಡೋದು, ಈ ಥರ ಆ ಥರ ಅದು ಬಂತು ಇದು ಬಂತು ಅನ್ನೋನು.
ಹಾಂ.
ಈಗ ಒಂಥರ ಮತ್ತೆ ಏನೋ ಒಂಥರ ಗಲಾಟೆ ಮಾಡ್ತಾ ಇರೋದು, ಮತ್ತೊಂಥರ ಸಿಟ್ಟು ಭಾರಿ ಗಲಾಟೆ ಈ ಥರ ಎಲ್ಲ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಈಗ ಒಂದು ಸಾಧಾರಣ ಒಂದು ಮುಕ್ಕಾಲು ವಾಸಿ ಒಂದು ಸ್ಟಡಿಗೆ ಬಂದು ನಿಂತಿದ್ದಾನೆ.
ಎಷ್ಟು ವರ್ಷದಿಂದ ಇದು? ಯಾವ ಥರ ಎಷ್ಟು ವರ್ಷದಿಂದ ಇತ್ತು?
ಇದು ಸಾಧಾರಣ ಒಂದು ಆರು ವರ್ಷ ಆಯ್ತು ಆಯ್ತು.
ಆರು ವರ್ಷದಿಂದ ಇತ್ತು. ಅಂದರೆ ಇಪ್ಪತ್ತ ನಾಲ್ಕು ವರ್ಷದಿಂದ.
ಹ್ಞೂ
ಅವ್ರು ಇಪ್ಪತ್ನಾಲ್ಕು ವರ್ಷ ಏಜ್ ಇದ್ದಾಗ ಅದು ಸಮಸ್ಯೆ.
ಹೌದು ಹೌದೌದು ಸರ್, ಸರ್ ಇಪ್ಪತ್ನಾಲ್ಕು ವರ್ಷದಿಂದ ಇದೆ.
ಹ್ಞೂ ಹ್ಞೂ ಸೊ ಎಲ್ಲೆಲ್ಲಿ ಇದನ್ನು ತೋರಿಸಿ ಏನಂತ ಇದನ್ನು ಪತ್ತೆ ಮಾಡ್ಕೊಂಡಿದ್ರಿ ನೀವು?
ಇದು ನಾನು ನಿಮ್ಮ ಇದು ಟಿವಿ ನೋಡಿ, ಇದ್ರದ್ದು ನೋಡಿ, ಆಮೇಲೆ ಇವರು ಈ ಕೆಲಸಕ್ಕೆ ಇವರೇ ಬೆಸ್ಟ್ ಅಂತ ಗೊತ್ತಾಯ್ತು ನನಗೆ.
ಹ್ಞೂ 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 ಸೊ ಇವ್ರ ಹತ್ರ ಬರೋಕ್ಕೂ ಮೊದಲು ಏನೆಲ್ಲ ಮಾಡಿದ್ರಿ?
ಆಮೇಲೆ ಇವರನ್ನು ನೋಡಿ ಆಮೇಲೆ ಇವ್ರಿಗೆ ಫೋನ್ ಮಾಡಿ. ಅಯ್ಯೋ ಇದಕ್ಕೆ ಬೇಕಾದಷ್ಟು ಮಾಡಿದ್ರು ಸರ್. ಅಲ್ಲಿ ಆ ಮಂತ್ರವಾದಿ, ಈ ಮಂತ್ರವಾದಿ, ಆಮೇಲೆ ದೇವರು ದಿಂಡ್ರು, ಆಮೇಲೆ ಪೂಜೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ರು ಸರ್.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೀವು. ಹ್ಞೂ
ತಂದೆ ಹೋಮ ಅದು ಇದು ಎಲ್ಲ ಮಾಡಿದ್ದೀನಿ. ಯಾವ್ದು ಮಾಡಿದ್ರು ಏನು ಪ್ರಯೋಜನ ಆಗಿಲ್ಲ. ಎಲ್ಲ ಕೈ ಕಟ್ಟಂಗೆ ಆಗೋದು, ಲಾಸ್ಟಿಗೆ ಕೈ ಬಿಟ್ಟಂಗೆ ಇದ್ದೆ ನಾನು.
ಹ್ಞೂ ಎಷ್ಟೆಲ್ಲ ದುಡ್ಡು ಕ ದುಡ್ಡು ಖರ್ಚಾಗಿತ್ತು?
ಆ ಥರ ಮಾಡಿ ಸಾಧಾರಣ ಸಾಧಾರಣ ಆಯ್ತು ಸರ್, ಒಂದು ಐದಾರು ಲಕ್ಷ ರೂಪಾಯಿ ಖರ್ಚಾಗಿದೆ.
ಐದಾರು ಲಕ್ಷ.
ಹೌದು.
ಸೊ ಏನು ಪ್ರಯೋಜನ ಆಗಿಲ್ಲ?
ಲಾಸ್ಟಿಗೆ ಇದು ಲಾಸ್ಟಿಗೆ ಕೈ ಬಿಡೋಣ ಅಂತ ಯೋಚನೆ ಮಾಡಿದೆ ಸರ್. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸಾಧ್ಯ ಇಲ್ಲ. ದುಡ್ಡು ಇನ್ನು ದುಡ್ಡು ಅನ್ಸಕ್ಕೂ ಭಾರಿ ಕಷ್ಟ, ಭಾರಿ ಪರಿಸ್ಥಿತಿಲಿ ಇದ್ಬಿಟ್ಟಿದ್ದೀನಿ.
ಹಾಂ.
ಆ ಮಟ್ಟದಲ್ಲಿ ಇದ್ದೀನಿ ನಾನು.
ಹ್ಞೂ
ಹೇಳಕ್ಕೆ ನಿಂಗೆ ಅರ್ಥ ಆಯ್ತಿಲ್ಲ, ಆ ರೀತಿ ಆಗಿದೆ.
ಹ್ಞೂ
ಹಾಗಾಗಿ ನಾನು ಈ ಸಲ ಇವರನ್ನು ನೋಡಿ, ನಿಮ್ಮ ಟಿವಿಯಲ್ಲಿ ನೋಡಿ, ಮೊಬೈಲಲ್ಲಿ ನೋಡಿ, ನಾನು ಅದನ್ನು ಪತ್ತೆ ಮಾಡಿ ಆಮೇಲೆ ಇವರೇ ಒಂದು ತಿಂಗಳು ಮತ್ತೆ ಒಂದು ತಿಂಗಳು ಕಾದು ನಾನು ಆಮೇಲೆ ಇವರಿಗೆ ನಾನು ಹೇಳಿದೆ.
ಹ್ಞೂ
ಆಮೇಲೆ ಬಂದು ನೋಡ್ಕೊ ಹೋದ್ರು.
ಹ್ಞೂ ಹ್ಞೂ ಸೊ ಇದು ಇದು ಇದಕ್ಕೂ ಮೊದಲು ನೀವು ಬೇರೆಯವ್ರ ಕಡೆ ತೋರಿಸಿದ್ರಲ್ಲ, ಆವಾಗ ಏನು ಒಂದು ಸ್ವಲ್ಪನೂ ಬದಲಾಗಿಲ್ವಾ?
ಹಲೋ, ಹಾಂ ಇಲ್ಲ ಸರ್, ಇಲ್ಲ ಸರ್, ಎಲ್ಲೂ ಬದಲಾಗಿಲ್ಲ, ಒಂಚೂರು ಬದಲಾಗಿಲ್ಲ, ಚೂರು ಬದಲಾಗಿಲ್ಲ, ಚೂರು ಅಂದ್ರೆ ಚೂರು ಬದಲಾಗಿಲ್ಲ, ಏನಿಲ್ಲ.
ಹಾಂ. ಏನು ಏನು ಸಮಸ್ಯೆ ಅಂತ ಹೇಳಿದ್ರು ಹೋಗಲಿ, ಏನು ಸಮಸ್ಯೆ ಇದು ಅಂತ ಹೇಳಿದ್ರು ನಿಮಗೆ?
ಅದು ಏನಂತ ಒಬ್ರಿಗೂ ಹೇಳಕ್ಕೂ ಗೊತ್ತಿಲ್ಲ, ಏನು ಮಾಡೋಕ್ಕೂ ಗೊತ್ತಿಲ್ಲ.
ಹಾಂ, ಕನ್ಫ್ಯೂಸ್ ಇದ್ದರು ಎಲ್ಲರೂ.
ಹ್ಮ್ ಎಲ್ಲ ಕನ್ಫ್ಯೂಸ್ ಸರ್, ಟೋಟಲ್ ಕನ್ಫ್ಯೂಸ್, ಎಲ್ಲರಿಗೂ ಕನ್ಫ್ಯೂಸ್. ಈಗ ಸಿಗ್ತಾ ಇರಲಿಲ್ಲ, ಯಾರಿಗೂ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಭಾರಿ ತಲೆ ಕೆಟ್ಟು ಹೋಗ್ಬಿಟ್ಟಿದ್ದು ನನಗೆ.
ಹ್ಞೂ
ಈಗ ಸ್ವಲ್ಪ ಮುಖ ಪರವಾಗಿಲ್ಲ ಸರ್, ಎಲ್ಲ ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಪರ್ಫೆಕ್ಟ್ ಇದೆ.
ಮುಕ್ಕಾಲು ಪರ್ಸೆಂಟ್ ಪರವಾಗಿಲ್ಲ.
ಇನ್ನೊಂದು ಇಪ್ಪತ್ತೈದು ಪರ್ಸೆಂಟ್ ಕರೆಕ್ಟ್ ಆಗ್ಬಿಟ್ರೆ ಗಜಾನ ಆಗಲ್ಲ.
ಹಾಂ, ಎಷ್ಟು ದಿವಸ ಆಯಿತು bhagavan ಸರ್ ನಿಮ್ಮ ಒಂದು ವಿಚಾರದಲ್ಲಿ ಅವರು ಭಾಗಿಯಾಗಿ ಇಲ್ಲ ಅದನ್ನು ಸರಿ ಮಾಡೋದಕ್ಕೆ ಶುರು ಮಾಡಿ?
ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸ, ಹದಿನೈದು ದಿವಸ ಆಯ್ತಲ್ಲ ಅಷ್ಟೇ.
ಹದಿನೈದು ದಿನ, ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಹ್ಞೂ ಸೊ ಟೈಮ್ ಕೊಟ್ಟವರ ಇಷ್ಟು ದಿವಸದಲ್ಲಿ ಸರಿ ಹೋಗುತ್ತೆ ಅಂತ
ಹೇಳಿದ್ರು ಒಂದು ಹತ್ತು ದಿವಸ ಬೇಕು, ಮತ್ತೆ ಸ್ವಲ್ಪ ಜಾಸ್ತಿ ಇದೆ, ಒಂದು ಕ್ರಿಮಿನಲ್ ಸ್ವಲ್ಪ ಜಾಸ್ತಿ ಇದು ಕ್ರಿಟಿಕಲ್ ಆಗಿದೆ,
ಅದು ಕೈಗಳಿಗೆ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಸೊ ನಿಮ್ಗೆ ಅಷ್ಟರಲ್ಲಿ ಒಂದು ಹದಿನೈದು ದಿನದಲ್ಲೇ ಮುಕ್ಕಾಲು ಪರ್ಸೆಂಟು ನಿಮಗೆ ರಿಸಲ್ಟ್ ಸಿಕ್ಕಿದೆ.
ಸ್ವಲ್ಪ ಟೈಮ್ ಇರುತ್ತೆ ಅಂತಂದೆ. ಹ್ಮ್ ರಿಸಲ್ಟ್ ಬಂದಿದೆ ಸರ್, ಬಂದಿದೆ ಬಂದಿದೆ.
ಸೊ ಯಾವ ಥರ ಸಮಸ್ಯೆ ಹುಡುಗದು?
ಅವನಿಗೆ ಒಂದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಒಂಥರ ಹುಚ್ಚಿದ್ರಂಗೆ ಆಡೋದು, ಅಲ್ಲಿ ಬಂತು ಇಲ್ಲಿ ಬಂತು ಅಂತ ಹೇಳೋದು.
ಹುಚ್ಚು ಥರ, ಓ ಏನೋ ಕಾಣಿಸ್ಕೊತದೆ ಅನ್ನೋ ಥರ ಆಡೋದಾ?
ಆಮೇಲೆ ಅದಾದ್ಮೇಲೆ ಕರ್ಕೊಂಡು ಹಾಸ್ಪಿಟ್ಲ್
ಹಾಂ, ಏನೋ ಕಾಣಿಸ್ಕೊತಾ ಇದೆ ಆ ಹುಡುಗನಿಗೆ ಅನ್ನೋ ಥರನಾ?
ಹಾ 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 ಆ ಥರ ಆ ಥರ ಏನು ಕಾಣಿಸ್ಕೊತಾ ಇದೆ, ಅಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ, ಹಂಗೆ ಬರ್ತಾ ಇದೆ, ಹಿಂಗೆ ಬರ್ತಾ ಇದೆ ಅಂತ ಹೇಳ್ತಿದ್ದ. ಆಮೇಲೆ ಹಾಸ್ಪಿಟ್ಲಿಗೆ ತಗೊಂಡೋದ್ರೆ ಅವ್ರು ಏನಂದ್ರು ಗೊತ್ತಾ, ಇದು ಹಾಸ್ಪಿಟ್ಲ್ ಕಾಯಿಲೆ ಅಲ್ಲ ಸರ್ ಅಂತ.
ಸೊ ಡಾಕ್ಟ್ರಿಗೆ ಗೊತ್ತಾಯ್ತಾ ಇದು ಆಸ್ಪತ್ರೆದಲ್ಲ ಅಂತ?
ಗೊತ್ತಿದ್ರು ಅವ್ರಿಗೆ ಗೊತ್ತಿದ್ರು ಅದು ಅವರು treatment ಮಾಡ್ತಾ ಇದ್ರು, ಅವ್ರಿಗೆ ಗೊತ್ತಿತ್ತು,
ಹ್ಞೂ ಹ್ಞೂ
ಗೊತ್ತಿದ್ರು treatment ಕೊಡ್ತಾ ಇದ್ರು. ಅಂತೂ ಸ್ಲೋ ಆಗೋದು, ಒಂದ್ ಸ್ವಲ್ಪ ದಿವಸ ಮತ್ತೆ ಇದಾಗೋದು, ಮತ್ತೆ ಮಾತ್ರೆ ಏನ್ ಮಾಡಿದ್ರು ಮಾತ್ರೆ ತಗೋತಾ ಇರ್ಲಿಲ್ಲ.
ಸೊ ಮಾತ್ರೆ ತಿಂತಾರಿಲ್ಲ.
ಈಗ ತಿಂತಾನೆ ಇಲ್ಲ ಸರ್. ಈಗ ಅವ್ನು ಏನ್ ಹೇಳಿದ್ರು ಎಂತ ಮಾಡಿದ್ರು ತಿನ್ನಕ್ಲಿಲ್ಲ.
ಹ್ಞೂ ಸೊ ಈಗ ಹೇಳಿ, bhagavan ಸರಲ್ಲಿ ಬಂದು ಅದನ್ನು ಸ್ವಲ್ಪ ಅಲ್ಲೇನಿತ್ತು ಅದನ್ನು ಸರಿ ಮಾಡಿ ಆದಮೇಲೆ
ಹೌದು ಸರ್, ಈಗ ಅವ್ನು ಬಂದ್ಮೇಲೆ ಮುಖ ಛಾಯೆ ಚೆನ್ನಾಗಿದೆ, ಮತ್ತೆ ಇದೆಲ್ಲ ಚೆನ್ನಾಗಿದೆ, ಮತ್ತೆ ನಾವು ಸ್ವಲ್ಪ ಹೇಳಿದ್ದನ್ನು ಸ್ವಲ್ಪ ಕಿವಿ ಕೊಡ್ತಾನೆ, ಹೇಳಿದ್ದನ್ನು ಕೇಳ್ತಾನೆ, ಈ ತರ ಎಲ್ಲ ಇದೆ, ತೊಂದರೆ ಇಲ್ಲ.
ಮುಖ ಲಕ್ಷಣ ಚೇಂಜ್ ಆಯಿತು. ಹ್ಞೂ ಹ್ಞೂ ಸೊ ಈಗ ಅದೇನೋ ಬಂತು ಅನ್ನೋ ಥರ ಹೇಳ್ತಾ ಇದ್ದಿದ್ದು ಅದು ನಿಂತೋಗಿದೆಯಾ?
ಮತ್ತೆ ಏನಿಲ್ಲ, ಯಾವ್ದಿಲ್ಲ, ಅದೆಲ್ಲ ನಿಂತೋಗಿದೆ, ಅದೆಲ್ಲ ನಿಂತೋಗಿದೆ.
ನಿಂತೋಗಿದೆ. ಹ್ಞೂ
ಈಗ ಸಣ್ಣ ಪುಟ್ಟದೊಂದು ಚಿಕ್ಕ ಚಿಕ್ಕ ಚೂರಿದೆ, ಆದ್ರೆ ಅದು ಸ್ವಲ್ಪ ನಿಲ್ಲುತ್ತೆ, ಸದ್ಯಕ್ಕೆ ನಿಲ್ಲುತ್ತೆ.
ಹ್ಞೂ
ನಾವು ನ್ಯೂಸ್ ಬರೋದು ಅದು ಕೆಲವು ಪ್ರೇತ ಉಪದ್ರ ಅಂತಾರೆ, ಏನೆಲ್ಲ ಹೇಳ್ತಾ ಇದ್ರು, ಗೊತ್ತಿಲ್ಲ ನಮ್ಗೆ, ಅದೇನು ಗೊತ್ತಿಲ್ಲ, ಅವ್ರು ಹೇಳ್ಬೇಕು ನಮ್ಗೆ.
ಹ್ಞೂ ಹ್ಞೂ ಸೊ ಈಗಂತೂ ಒಳ್ಳೇದಾಗಿದೆ ನಿಮಗೆ.
ಹಾ, ಒಳ್ಳೇದಾಗಿದೆ, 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 ಒಳ್ಳೇದಾಗಿದೆ.
ಸೊ ನೀವು ಸುತ್ತಾಡಿ ಎಷ್ಟೋ ಕಡೆ ಫೇಲ್ಯೂರ್ ಆಗಿ ಫೈನಲ್ bhagavan ಸರ್ ಕಡೆಯಿಂದ ಅದು ಸಕ್ಸಸ್ ಆಗಿರೋ ಒಂದು ಖುಷಿ ನಿಮ್ಮಲ್ಲಿ ಐತೆ.
ಹೌದು ಹೌದು ಸರ್, ಹೌದು ಸರ್.
ಹ್ಞೂ ಸೊ ಓಕೆ, ಒಳ್ಳೇದಾಗಲಿ ಸರ್.
ಹ್ಞೂ ಇವ್ರು ಕೈ ಹಾಕಿ ಕೈ ಹಾಕಿದ ಮೇಲೆ ನಮ್ಗೆ ಸ್ವಲ್ಪ ಪರವಾಗಿಲ್ಲ.
ಸೊ ಏನು ಮಾಡ್ತಾರ ಏನು ಮಾಡ್ತಾ ಇದ್ದಾರೆ ನಿಮ್ಮ ಮಗ ಈಗ?
ಈಗ ಕೂತ್ಕೊಂಡು ಅದೇನೋ ಬರಿತಾವನೆ, ಬರಿತಾ ಇದ್ದಾನೆ. ನಿದ್ದೆ ಮಾತ್ರ ಕೊಟ್ಟಿದ್ದೆ, ನಿದ್ದೆ ಮಾತ್ರ ಅವನು ತಗೊಳ್ಳಲ್ಲ.
ಓಕೆ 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 ಹ್ಞೂ
ಹೌದು, ಬರಿತಾ ಇದ್ದಾನೆ ಅವನು ಕೂತ್ಕೊಂಡು ಚಿತ್ರ ಚಿತ್ರ ಎಲ್ಲ ಬರಿತಾನೆ ಸರ್.
ಸೊ ಒಳ್ಳೇದಾಗಲಿ ಅವ್ರಿಗೆ.
ಆಯ್ತು ಸರ್, ಓಕೆ sir, okay.
ಸೊ ಒಳ್ಳೇದಾಗಲಿ. ನಮಸ್ಕಾರ ಸರ್. ನಮಸ್ಕಾರ ಸರ್. ಅವ್ರದ್ದು ಯಾವ ಥರ ತೊಂದರೆ ಏನಾಗಿತ್ತು ತಿಳಿಸಿ ಸರ್.
ಇವ್ರಿಗೆ ಆರು ವರ್ಷ, ಆರು ಮೋಸ್ಟ್ಲಿ ಮೂ ಏಳು ವರ್ಷ ಆಗಿರ್ಬೋದು.
ಹ್ಞೂ ಹ್ಞೂ
ಆ ಹುಡುಗ ರೂಮಿಂದ ಹೊರಗಡೆ ಬರ್ತಾ ಇಲ್ಲ. ಒಂದು
ಹ್ಞೂ
ರೂಮಿಂದ ಹೊರಗಡೆ ಬರ್ತಾ ಇಲ್ಲ.
ಹ್ಞೂ
ಜೊತೆಗೆ ಹುಚ್ಚನ್ ಥರ ಒಬ್ಬನೇ ಮಾತಾಡ್ಕೊಂಡು ಕೂತಿರೋನು, ಒಬ್ಬನೇ ಮಾತಾಡ್ತಾ ಇರೋನು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಬ್ಬನೇ ಮಾತಾಡ್ತಾ ಇರೋನು.
ಹ್ಞೂ
ಯಾರ ಬಗ್ಗೆ ಗಮನ ಇಲ್ಲ.
ಹ್ಞೂ
ಮನೇಲಿ ಏನು ನಡೀತಾ ಇದೆ ಗೊತ್ತಿಲ್ಲ, ನಾನೇನು ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವ್ರೇನು ಮಾಡಿದ್ರು, ಎಲ್ಲ ಕಡೆ ಪೂಜೆ ಪುನಸ್ಕಾರಗಳು ಅದು ಇದು ಮಾಡಿಸಿ ಎಲ್ಲ ಕೆಲವು ಜನ ಬ್ಲ್ಯಾಕ್ ಮ್ಯಾಜಿಕ್ಕು ಅಂತಾರೆ, ಆತ್ಮ ಇಲ್ಲ ಅಂತಾರೆ, ಕೆಲವು ಜನ ಏನೇನೋ ಅದು ಕಡೆ ಎಲ್ಲ ಸಂಬಂಧಪಟ್ಟಿದ್ದು.
ಹ್ಞೂ
ಇದು ಎಲ್ಲ ಮಡಿಕೇರಿ ಕಡೆ ಇದು ಜಾಗ.
ಹ್ಞೂ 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 ಹ್ಞೂ
ಸರಿ, ನಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ ಕರೆಕ್ಟಾಗಿ.
ಹ್ಞೂ
ಒಂದು ನಮಗೆ ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ
ಸರಿ ನೋಡೋಣ, ಒಂದು ಸರಿ ಕಣ್ಣಲ್ಲಿ ನೋಡ್ಬೇಕು ನಾನು ಮುಂದೆ.
ಹ್ಞೂ
ಸರ್ ದಯವಿಟ್ಟು ಬನ್ನಿ ಅಂತ ಲೊಕೇಶನ್ ಕಳಿಸಿ ನನ್ನ ಕರೆಸ್ಕೊಂಡ್ರು.
ಹ್ಞೂ ಹ್ಞೂ
ರಾತ್ರಿ ಒಂದು ಹತ್ತು ಹನ್ನೊಂದು ಗಂಟೆ ಇರ್ಬೇಕು ನಾನು ಅವ್ರ ಮನೆಗೆ ಹೋದಾಗ.
ಸೊ ರಾತ್ರಿ ಹೋಗಿದ್ದೀರಾ?
ರಾತ್ರಿ ಹತ್ತು ಹತ್ತು ಹನ್ನೊಂದು ಗಂಟೆ ಹತ್ತು ಹನ್ನೊಂದು ಗಂಟೆ ಮನೆಗೆ ಹೋದಾಗ, ಅವ್ರ ಮನೆಗೆ ತುಂಬ ದೂರ.
ಹ್ಞೂ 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 ಹ್ಞೂ
ಹತ್ತು ಹನ್ನೊಂದು ಗಂಟೆ ಮನೆಗೆ ಹೋದಾಗ, ಮನೆಗೆ ಹೋದ ತಕ್ಷಣ ನನ್ನ ಜೊತೆಲೊಬ್ಬರನ್ನ ಕರ್ಕೊಂಡೋಗಿದ್ದೆ.
ಹ್ಞೂ
ನನ್ನ ಮನೆಯೆಲ್ಲ ಒಂದು ಸರಿ ಇನ್ಸ್ಪೆಕ್ಷನ್ ಮಾಡಿದೆ.
ಹ್ಞೂ
ಇವನು ಏನು ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ನಮ್ಮ ಜೊತೇಲಿ ಬಂದಿದ್ದವ್ರೊಬ್ಬರನ್ನ ಅಲ್ಲೇ ಕುಂಡ್ರಿಸಿ ಹೊರಗಡೆ ಬಂದೆ.
ಹ್ಞೂ
ಅಲ್ಲಿವರೆಗೂ ಏನು ಮಾತಾಡ್ತಾ ಇರಲಿಲ್ಲ, ಮಖ ತೋರ್ಸೋಕ್ಕೆ ಇಷ್ಟ ಇಲ್ಲ. ಈ ಬನೀನ್ ತೆಗೆದು ಹಿಂಗೆ ಇಟ್ಕೋತಿದ್ದೆ, ಮುಚ್ಕೋತಾ ಇರೋದು, ಮಖ ಮುಚ್ಕೋತಾ ಇದ್ದಾನೆ, ಮಖ ಮುಚ್ಕೊಳ್ತಾ ಇದ್ದಾನೆ.
ಮುಚ್ಕೊತಾ ಇದ್ದಾನೆ. ಹ್ಞೂ
ನೀವೇನಕ್ಕೆ ಬಂದಿರೋದು ಅಂದರು.
ಹ್ಞೂ
ನಾನು ಸ್ವಲ್ಪ ಜಮೀನು ಪರ್ಚೇಸ್ ಮಾಡಬೇಕಪ್ಪ, ತೋಟ ನೋಡ್ಬೇಕು, ಅದಕ್ಕೆ ಬಂದಿದ್ದೀನಿ ಅಂದೆ.
ಹ್ಞೂ
ಹೌದಾ, ಇಲ್ಲಿ ಯಾವುದು ಸಿಗೋದಿಲ್ಲ, ಯಾವುದು ಕೊಡೋದಿಲ್ಲ ಇಲ್ಲಿ ಅಂತ. ಸರಿ ಬೇಡ, ಹುಡುಕ್ತೀವಿ ಬಿಡು, ನಿಮ್ಮ ತಂದೆ ಫ್ರೆಂಡ್ ಯಾರೋ ಇದ್ದಾರಂತಪ್ಪ ಅಂತಂದೆ.
ಹ್ಞೂ
ಅಂದರೆ ಅದು ನನ್ನ ಎನ್ಕ್ವೈರಿ ಮಾಡ್ತಾಯಿದ್ದೆ, ಚೆಕ್ ಮಾಡ್ತಾಯಿದ್ದೆ.
ಚೆಕ್ ಮಾಡ್ತಾ ಇದ್ದಾರೆ.
ಇವನು ಯಾರು, ಇವನು ನನ್ನ ಸ್ವಾಮೀಜಿನ, ಇವನು ಗುರೂಜಿನ, ಏನಕ್ಕೆ ಬಂದವ್ರು ಇಲ್ಲಿ, ನಾನು ತೋಟ ಪರಿಚಯ, ಇಲ್ಲಿ ಯಾವುದು ತೋಟ ಕೊಡೋದಿಲ್ಲ, ನೀವು ಹೋಗ್ಬೋದು.
ಹ್ಞೂ
ನಾವು ಹೋಗ್ತೀವಿರಪ್ಪ, ನಮ್ಮ ಕಾರಲ್ಲಿ ಬಂದಿದ್ದೀವಿ.
ಹ್ಞೂ
ನಾನು ನಿಮ್ಮ ತಂದೆ ಹೇಳಿದ್ರು ನನ್ನ ಫ್ರೆಂಡ್ದೊಂದು ತೋಟ ಇದೆ ಅಂತ. ಆ ನಮ್ಮ ತಂದೆನ ಕರ್ಕೊಂಡೋಗಿ ಆಚೆ ಕಡೆ ಕೇಳ್ಕೊಳ್ಳಿ ಯಾವ ತೋಟ ಏನು ಅಂದ್ಬಿಟ್ಟು.
ಹಾಂ,
ನಾನು ನಮ್ಮ ಮನೆಯೊಳಗಡೆ ಕೂತ್ಕೊಳ್ಳೋಕ್ಕೆ ಬಿಡ್ತಾಯಿಲ್ಲ.
ಸೊ ಆಚೆ ಕಳಿಸ್ಬೇಕಷ್ಟೆ.
ಆಮೇಲೆ ನನ್ನ ಪಕ್ಕದಲ್ಲಿದ್ದವ್ರು ಏನು ಮಾಡಿದ್ರು, ಅವ್ರನ್ನ ಫೋಟೋ ತೊಗೊಳಕ್ಕೆ ಟ್ರೈ ಮಾಡಿದ್ರು.
ಹ್ಞೂ
ನಾನು ಆಚೆ ಕಡೆ ಬಂದೆ, ಇವ್ರು ಯಾರು, ಇವರು ಏನಕ್ಕೆ ಬಂದಿರೋದು, ಇವರು ಸ್ವಾಮೀಜಿನ ಗುರುಜಿನ, ಅವ್ರನ್ನ ಎನ್ಕ್ವೈರಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮತ್ತು ನೀವು ಯಾಕೆ ಫೋಟೋ ತಗೋತಾ ಇರೋದು, ಆ ಮೊಬೈಲ್ನ ಆಫ್ ಮಾಡಿ,
ಹ್ಞೂ
ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇಲ್ಲ.
ಅಲರ್ಟ್, ಹುಷಾರು ಇದ್ದಾರೆ.
ಅಷ್ಟು ಹುಷಾರು ಅವನಲ್ಲ, ಅವನಲ್ಲಿ ಇರ್ತಕ್ಕಂಥದ್ದು ಹುಷಾರು.
ಹ್ಞೂ
ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು ನಾನು ಕೇಳಿದೆ.
ಓಕೆ,
ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೇನು ನಿಮಗೆ ಗೊತ್ತಿದೆ ಸ್ವಾಮಿ? ನಿಮ್ಗೆ ಅರ್ಥದಲ್ಲಿ ನಿಮ್ಮಲ್ಲಿ ಭಾಳ ಜನ ಸ್ವಾಮೀಜಿ ಕೂತಿರ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು?
ಅದು ಕಣ್ಣಿಗೆ ಕಾಣಿಸದೇ ಇರೋದು.
ನಿಮ್ಮ ಮೇಲೆ ಏನೋ ಕೆಟ್ಟದನ್ನು ಪ್ರಯೋಗ ಮಾಡೋದಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರೆ. ಕೆಟ್ಟದನ್ನು ಪ್ರಯೋಗ ಮಾಡಿದ್ರೆ ಒಬ್ಬ ಮನುಷ್ಯ ಹೀನಾಯ ಸ್ಥಿತಿಗೆ ಹೋಗ್ತಾನೆ, ಕಳ್ಕೊಳ್ತಾನೆ, ಹುಷಾರು ತಪ್ತಿದೆ, ಏನೇನೋ ಕೆಟ್ಟ ಕೆಟ್ಟ ದರಿದ್ರಗಳು ತುಂಬುತ್ತವೆ.
ಹ್ಞೂ ಹ್ಞೂ
ಆದರೆ ನಾನು ಫೋಟೋ ತೆಗಿಬೇಕಾದ್ರೆ ಫೋಟೋ ಯಾಕೆ ತೆಗಿಬೇಡ ಅಂತಾರೆ, ಇದೇನಿದು?
ಹ್ಞೂ
ಫೋಟೋ ಯಾಕೆ ತೆಗಿಬೇಡ, ವಿಡಿಯೋ ಮಾಡಬೇಡಿ, ನನ್ನ ಮುಖ ತೋರಿಸ್ಬೇಡಿ ಅಂತ ಯಾಕೆ ಹಿಂಗೆ ಇಟ್ಕೊಳ್ತೀರಿ ಅಂದರೆ ಏನದು ಕ್ರಿಯೆ ಅಂದರೆ ನೆಗೆಟಿವ್ಗೆ, ಕೆಟ್ಟ ಆತ್ಮಗಳಿಗೆ ನಮ್ಮ ಫೋಟೋ ಸಿಕ್ಕಿದ್ರೆ ಗುರೂಜಿ ಎಲ್ಲೋ ಕೂತ್ಕೊಂಡು ತೆಗಿತಾರೆ ಅಂತಕ್ಕಂಥದ್ದು ಅವ್ರ ಮನಸ್ಥಿತಿ ಚೆನ್ನಾಗಿ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ
ಹ್ಞೂ
ಕೆಲವರು ಗುರೂಜಿ ಬಂದವ್ರೆ ಅಂದರೆ ಕೆಳಗಿಳಿದು ಬರಲ್ಲ, ನನ್ನನ್ನು ನೋಡಲ್ಲ,
ಹ್ಞೂ ಅಲ್ಲೆಷ್ಟು ಅಲ್ಲೇ
ಬರಲ್ಲ, ನಾನ್ಯಾಕೆ ಬರಬೇಕು? ಈ ಥರ ನೂರಾರು ಕೇಸ್ಗಳು ಗಲಾಟೆ ಮಾಡಿದ್ದೆ ನನ್ನ ಹತ್ರ.
ಹ್ಞೂ ಹ್ಞೂ
ನನಗೆ ಬರೋದು ಬೇಕಾಗಿಲ್ಲ, ಫೋಟೋ ತೊಗೊಂಬನ್ರಿ ಅಂದಿದ್ದೀನಿ, ತೊಗೊಂಬಂದಿರೋದು ನಾನು ರೆಡಿ ಮಾಡಿದ್ದೀನಿ.
ಹ್ಞೂ
ಯಾಕಂದರೆ ಅವು ಮನಸ್ಥಿತಿ, ಕೆಟ್ಟ ಆತ್ಮಗಳು ಅವರ ಮನಸ್ಸನ್ನು ಒಕ್ಕಿ ಅವ್ರ ಮೈಂಡಲ್ಲಿ ವರ್ಕ್ ಮಾಡ್ತವೆ.
ಹ್ಞೂ
ನೀನು ಯಾವ ದೇವಸ್ಥಾನಕ್ಕೆ ಹೋಗಬೇಡ, ಯಾರ ಮುಂದೆ ಕೂತ್ಕೋಬೇಡ,
ಹ್ಞೂ
ಯಾವ ಸ್ವಾಮೀಜಿಗಳನ್ನ ನೋಡಬೇಡ, ರೂಮಿಂದ ಈಚೆಗೆ ಬರಬೇಡ, ಇದು ಅವ್ರ ಮೈಂಡ್ ಸೆಟ್.
ಹ್ಞೂ ಹ್ಞೂ ಹೌದು.
ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ನೀವು ನಿಮ್ಮ ಮೇಲೆ ಒಂದು ಏನೋ ಪ್ರಯೋಗ ಮಾಡ್ತಕ್ಕಂಥದ್ದು, ಕಣ್ಣು ಕಟ್ಟು ವಿದ್ಯೆ ಅಂತಾರೆ, ಬ್ಲ್ಯಾಕ್ ಮ್ಯಾಜಿಕ್ ಅಂತ.
ಹ್ಞೂ ಹ್ಞೂ ಹೌದು.
ಅದು ಮಾಡಿದಾಗ ಏನಾಗುತ್ತೆ, ನಿಮಗೇನು ಗೊತ್ತಾಗ್ದಂಗೆ ಎಲ್ಲ ಕಳ್ಕೊತಾ ಇರ್ತೀರ.
ಹ್ಞೂ
ಅಯ್ಯೋ ನನಗೆ ಹೆಂಗೆ ಸಾಲ ಮಾಡಿಕೊಂಡೇ ಗೊತ್ತಿಲ್ಲ, ನಾನು ಹೆಂಗೆ ದುಡ್ಡು ಕಳ್ಕೊಂಡೇ ಗೊತ್ತಿಲ್ಲ, ನಾನು ಹೆಂಗೆ ಜಗಳಕ್ಕೆ ಹೋದೆ ಗೊತ್ತಿಲ್ಲ, ನಾನು ಯಾಕೆ ಹೊಡೆದ್ಬಿಟ್ಟೆ ಗೊತ್ತಿಲ್ಲ, ಆಮೇಲೆ ಜ್ಞಾನೋದಯ ಆಯ್ತಿದೆ.
ಹ್ಞೂ ಹ್ಞೂ
ಇದು ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ. ಅದು ಅಂದರೆ ಅದು ಮಾಡಿದ್ದು ಮಾಡೋರು ಸ್ಟ್ರಾಂಗ್ ಆಗಿದ್ದರೆ ಮಾಡಿಸ್ಕೊಂಡವ್ರಿಗೆ ಎಫೆಕ್ಟ್ ಆಗ್ತಿದೆ.
ಸೊ ಘಟನೆ ಆಗೋವರೆಗೂ ಜ್ಞಾನ ಪ್ರಜ್ಞೆ ಇರಲ್ಲ. ಹ್ಞೂ ಹ್ಞೂ
ಮಾಡೋರು ಸ್ಟ್ರಾಂಗ್ ಇಲ್ಲ ಅಂದಾಗ ಸುಮ್ಮನೆ ದುಡ್ಡುಗೋಸ್ಕರ ಡ್ರಾಮಾ ಮಾಡಿದ್ರೆ ಅದೇನು ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ
ಅದು ಎಷ್ಟು ನಿಜನೋ ಸುಳ್ಳು ಅದು ನಮಗೂ ಗೊತ್ತಿಲ್ಲ.
ಹ್ಞೂ
ಕೆಲವು ಜನ ಎಲ್ಲರೂ ಹೇಳ್ತಾರೆ ಪ್ರತಿಯೊಂದಕ್ಕೂ ಬ್ಲ್ಯಾಕ್ ಮ್ಯಾಜಿಕ್, ಇದು ಬ್ಲ್ಯಾಕ್ ಮ್ಯಾಜಿಕ್.
ಸೊ ಈಸಿಯಾಗಿ ಹೇಳ್ತಾರೆ.
ಆ ಬ್ಲ್ಯಾಕ್ ಮ್ಯಾಜಿಕ್ ಇದ್ದರೆ ರಿಮೂವ್ ಮಾಡ್ಬೋದಲ್ಲ, ಒಬ್ಬ ಹುಚ್ಚನ್ ರೆಡಿ ಮಾಡ್ಬೋದಲ್ವ?
ಕಷ್ಟ ಆಗುತ್ತೆ.
ಈಗ ಅವ್ರ ತಂದೆ ಪಾಪ ಅವ್ರು ಹೇಳ್ಕೊಂಡ್ರು, ಒಬ್ಬನೇ ಮಗ, ಸ ಸಣ್ಣ ಪುಟ್ಟ ಆಸ್ತಿ ಮಾಡ್ಕೊಂಡವ್ರೆ, ಹಾಸ್ಪಿಟ್ಲು ತೋರಿಸಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರ ಹತ್ರ ತೋರಿಸಿದ್ದಾರೆ, ಸ್ವಾಮೀಜಿಗಳ ಹತ್ರ ತೋರಿಸಿದ್ದಾರೆ, ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹುಚ್ಚಿನ ಥರ ಕೂತ್ಕೊಂಡು ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಒಬ್ಬನೇ ಬಾಯಿಗೆ ಬಂದ ಮಾತಾಡ್ತಾನೆ, ಅವರಪ್ಪ ಅಂತ ಗೊತ್ತಿಲ್ಲ. ಹಾಂ, ಎಂತ ಬಂದಿದ್ದು ನೀನು, ಏನಕ್ಕೆ ಬಂದಿದ್ದು, ಯಾಕೆ ಬಂದಿದ್ದು, ಹಾಂ ನಾನು ಏನು ಕೆಲಸ ಇಲ್ಲ ಹೋಗು ಅಂತ ಅವ್ರು ಏನು ಮಾಡಬೇಕು? ಅವರು ಮೂವತ್ತು ವರ್ಷ ಮಗ ಆ ಥರ ಮೂಲೆಯಲ್ಲಿ ಕೂತ್ಕೊಂಡ್ರೆ ಆ ತಂದೆ ಏನು ಮಾಡಬೇಕು?
ಹ್ಞೂ ಹೌದು.
ಯಾರಿಗಾದರೂ ಒಳ್ಳೇದಾಗ್ತಾಯಿದೆ ಅಂದರೆ ಅದಕ್ಕೆ ಸಪೋರ್ಟ್ ಮಾಡಬೇಕು. ಅದಕ್ಕೆ ಆರ್ಗ್ಯುಮೆಂಟ್ ಮಾಡಿ ಜನ ಇದೆಲ್ಲ ಅದು, ಅದೆಲ್ಲ ಇದು ಆರ್ಗ್ಯುಮೆಂಟ್ಗಳು ಮಾಡಬಾರ್ದು.
ಹ್ಞೂ
ನಿಮ್ಮ ಕೈಯಲ್ಲಾದರೆ ನೀವು ಮಾಡಬೇಕು, ಒಳ್ಳೇದು ಮಾಡಿ ಜನಕ್ಕೆ, ಜನ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಞೂ
ವಾದ ಮಾಡಿ ಆರ್ಗ್ಯುಮೆಂಟ್ ಮಾಡೋದ್ರಿಂದ ಪ್ರಯೋಜನ ಇಲ್ಲ,
ಹ್ಞೂ
ಪ್ರಯೋಜನ ಇಲ್ಲ. ಪಾಪ ಅವ್ರು ಎಷ್ಟು ಲಕ್ಷ ಕಳ್ಕೊಂಡು ಒಬ್ಬ ಮಗನ, ಮೂವತ್ತು ವರ್ಷ ಮಗನ ನಾಲ್ಕು ಗೋಡೆ ಮಧ್ಯೆ ನೋಡ್ಬೇಕಂದ್ರೆ ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೆ.
ಸೊ ಹೌದು.
ಸೊ ಫೈನಲ್ ಅದು ಏನು ಸಮಸ್ಯೆ ಮನೆಯಲ್ಲಿ ಇತ್ತು, ಯಾ ಯಾಕೆ ಆ ಥರ ಆಗಿದ್ದ?
ಸರ್, ಆ ಮ ಆ ಮನೆ ಒಳಗಡೆ ಅದು ಈಕ್ವಲ್ ಟು ಬರಿಯಲ್ ಗ್ರೌಂಡ್, ಸ್ಮಶಾನ.
ಹ್ಞೂ
ಅಂದರೆ ಮನೆ ತುಂಬ ಯಾವಾಗ ಒಬ್ಬ ಮನುಷ್ಯ ಮೆಂಟಲ್ ಥರ ಮಾಡ್ತಿರ್ತಾನೆ, ಅವನಲ್ಲಿ ಸುಮಾರು ಆತ್ಮಗಳು ಅವನ್ನ ಡಿಸ್ಟರ್ಬ್ ಮಾಡ್ತಿರ್ತವೆ. ಬಾಡಿ ಒಳಗಡೆ, ಬಾಡಿ ಹೊರಗಡೆ ಡಿಸ್ಟರ್ಬ್. ಅಂದರೆ ನಾ ಈಗ ನೀವು ನನಗೆ ಕ್ವಶನ್ ಆಗ್ತಾಯಿದ್ದೀರಾ, ನಾನು ಮಾತಾಡ್ತಿದ್ದೀನಿ, ನೀವು ಒಬ್ಬರೇ, ನಿಮ್ಮಂಗೆ ಐದು ಜನ ಕೂತ್ಕೊಂಡು ಆಮೇಲೆ ಇದೇನು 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 ಅಂತ ಕೇಳ್ತಾಯಿದ್ರೆ ನಾನು ಯಾರಿಗೂ ಉತ್ತರ ಕೊಡೋಕ್ಕಾಗಲ್ಲ. ಸ್ವಲ್ಪ ಇರಿ, ಸಮಾಧಾನವಾಗಿರಿ ಅಂತ. ಇಲ್ಲ ನಿಮಗೂ ಉತ್ತರ ಕೊಡೋದು, ಅವ್ರಿಗೂ ಉತ್ತರ ಕೊಡೋದು, ಇವ್ರಿಗೂ ಉತ್ತರ ಕೊಡ್ತಿದ್ರೆ ನನಗೆ ಡಿಸ್ಟರ್ಬ್ ಆಗುತ್ತೆ ನನ್ನ ಮೈಂಡು, ನಾನು ಹುಚ್ಚ ಆಗ್ಬಿಡ್ತೀನಿ.
ಡಿಸ್ಟರ್ಬ್ ಆಗ.
ಸೇಮ್ ಅದೇ ಥರನೇ ಕೆಟ್ಟ ಆತ್ಮಗಳು ನಮ್ಮನ್ನು ಆವರಿಸ್ಕೊಂಡಾಗ ನಮ್ಮ ಸುತ್ತಮುತ್ತ ನಡಿಬೇಕಾದ್ರೆ ನಮಗೆ ಕೇಳಿಸ್ತಕ್ಕಂಥ ಕಿವಿಯೊಳಗಡೆ ಸೌಂಡು, ನಮ್ಮ ಮನೆ ಮೇಲೆ ಓಡಾಡ್ತಕ್ಕಂಥ ಸೌಂಡ್ಗಳು, ಇವೆಲ್ಲ ನಮ್ಗೆ ಬರಬೇಕಾದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಈ ಕೆಟ್ಟ ಆತ್ಮಗಳ ಒಂದು ಸೂಚನೆ,
ಹ್ಞೂ
ಒಂದು ಸೂಚನೆ. ಅವನು ಡಿಸ್ಟರ್ಬೆನ್ಸ್ ಆಗಿ ರೂಮಲ್ಲಿ ಕೂತ್ಕೊಂಡು ಒಬ್ಬನೇ ಮಾತಾಡ್ತಿರ್ತಾನೆ.
ಹ್ಞೂ
ಡಾಕ್ಟ್ರ್ ಹತ್ರ ತೋರಿಸಿದ್ದಾರೆ, ಬ ಡೈಲಿ ಟ್ಯಾಬ್ಲೆಟ್ಗಳು ಕೊಟ್ಟಿದ್ದಾರೆ, ಇಂಜೆಕ್ಷನ್ಗಳು ಕೊಡಿಸಿದ್ದಾರೆ, ಪೂಜೆ ಮಾಡಿಸಿದ್ದಾರೆ, ಎಲ್ಲ ಏನೂ ಆಗಿಲ್ಲ. ಮನೆ ಒಳಗಡೆ ಪ್ರತಿ ಜಾಗದಲ್ಲೂ ಕೂಡ ನೆಗೆಟಿವ್ಗಳಿದ್ದಾವೆ ಸರ್.
ಸೊ
ಸುಮಾರು ನಾನು ಯಾವತ್ತೂ ನೋಡಿ, ನಿಮಗೆ ಗೊತ್ತಿರೋಂಗೆ ಮೂರು ದಿನ, ಇಪ್ಪತ್ನಾಲ್ಕು ಗಂಟೆ, ನಾಲ್ಕು ದಿನ, ಐದು ದಿನದ ಮೇಲೆ ನಾನು ತಗೊಳ್ಳೋದೇ ಇಲ್ಲ.
ಆಲ್ಮೋಸ್ಟು ಒಂದು ಲಿಮಿಟ್ ಟೈಮ್.
ಕೆಲವು ಭಾಳ ವರ್ಷದ್ದಾದರೆ ನಾನು ಹಂಗದು ನೆಗ್ಲೆಕ್ಟ್ ಮಾಡಲ್ಲ. ಹತ್ತು ದಿವಸ ಆಗಲಿ ನಾನು ಹುಡುಕಿ ಹುಡುಕಿ ಮಾಡಿ, ಸರ್ ಪರವಾಗಿಲ್ಲ ಸರ್, ಒಂದು ಮಟ್ಟಕ್ಕೆ ಬಂದಾಗ ಅಲ್ಲಿ ಏನೂ ಕಾಣಿಸ್ಲಿಲ್ಲ ಅಂದಾಗ ಪಿರಮಿಡ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಅದೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಭಾಳಷ್ಟು ಜನ ಕ್ಯೂನಲ್ಲಿರ್ತಾರೆ, ಒಬ್ಬರದೇ ಮಾಡೋಕ್ಕಾಗಲ್ಲ.
ಹೌದು.
ಆದರೆ ತಗೊಂಡಿರ್ತೀವಿ, ನಾವು ಮಾಡ್ತೀವಿ, ನಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿ. ಈಗ ನೋಡಿ, ಎಪ್ಪತ್ತೈದು ಪರ್ಸೆಂಟ್ ಅವ್ನು ಗುಣ ಆಗಿದ್ದಾನೆ. ಈಗ ಒಬ್ಬನೇ ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಕೂತ್ಕೊಂಡು ಏನೋ ಬರೀತಾ ಕೂತವನೇ. ಅಂದರೆ ಇದಿರಲಿಲ್ಲ, ಮುಖದಲ್ಲಿ ಕಳೆ ಬಂದಿದೆ, ಸ್ನಾನ ಮಾಡ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ.
ಹ್ಞೂ
ಆಚೆ ಕಡೆ ಬಾಗಿಲು ಓಪನ್ ಮಾಡಿದ್ರೆ ಭಯ ಭಯ, ಬಾಗಿಲು ಮುಚ್ಚು ಬಾಗಿಲು ಮುಚ್ಚು ಅವನು.
ಹ್ಞೂ ಸೊ ಹಾಂ,
ಈ ಪರಿಸ್ಥಿತಿ ಇದ್ದಂಥ ವ್ಯಕ್ತಿ ಈಗ ಒಂದು ನಾರ್ಮಲ್ ಸ್ಟೇಜ್ಗೆ ಬರ್ತಾ ಇದ್ದಾನೆ. ಈಗ ಅವ್ರು ಹೇಳ್ತಾರೆ, ನನ್ನ ಮಗ ಇಷ್ಟು ಚೆನ್ನಾಗಾಗಿರೋದೇ ಸಾಕು ನಮಗೆ ಅಂತಾರೆ.
ಯಾಕಂದರೆ ಮೆಂಟಲ್ ಥರ ಆಡ್ತಾ ಇದ್ನಲ್ಲ.
ಸರ್ ಮೆಂಟ್ಲು ಏನೇನೋ ಮಾತಾಡ್ತಾ ಇದ್ದ ವಿಚಿತ್ರವಾಗಿ.
ಸೊ ಈಗ ಅವನು ಆ ಥರ ಅನ್ಲಿಮಿಟಾಗಿ ಗೊತ್ತಿಲ್ಲದೆ ಏನೂ ಮಾತಾಡ್ತಾ ಇಲ್ಲ, ಲೈಟಾಗಿ.
ಹಾಂ, ಆದರೆ ನಾವು ಎದುರುಗಡೆ ಕೂತ್ಕೊಂಡು ಪ್ರಯೋಗ ಮಾಡಲಿಲ್ಲ, ಅವನು ಪೂಜೆ ಮಾಡಲಿಲ್ಲ, ನಾವು ಯಂತ್ರ ಕಟ್ಟಲಿಲ್ಲ, ಇನ್ನೊಂದು ಮಾಡಲಿಲ್ಲ. ನಾನು ನೋಡ್ಕೊಂಡು ಬಂದೆ, ನೈಟು ಸ್ಟಾರ್ಟ್ ಮಾಡಿದೆ ನನ್ನ ಮನೇಲಿ ಕೂತ್ಕೊಂಡು. ನಾನು ಏನು ಮಾಡ್ತೀನೋ ಬಿಟ್ಟಿದ್ದು ನನಗೆ ಸಂಬಂಧಪಟ್ಟಿದ್ದು. ನಾನು ಏನು ಮಾಡ್ತೀನಿ, ಹೆಂಗೆ ಮಾಡ್ಬೋದು, ಎಷ್ಟು ಕಷ್ಟ ಬೀಳ್ಬೋದು, ಇದೇ ವೀಡಿಯೋಗಳಲ್ಲಿ ಮುಂದೆ ನೋಡ್ತೀರ ನೀವು. ನಾನು ತೋರಿಸ್ತೀನಿ. ಯಾಕಂದರೆ ಇದೊಂದು ವಿಚಿತ್ರವಾದಂಥ ಎಪಿಸೋಡ್ಗಳು ನಂದು. ಎಲ್ಲರಿಗೂ ಕ್ವಶನ್ ಮಾರ್ಕ್ ಆಗಿದೆ.
ಹೌದು.
ಆ ಕ್ವಶನ್ ಮಾರ್ಕ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ ಉತ್ತರ ಸಿಗುತ್ತೆ.
ಸೊ
ಹೆಂಗೆ, ಎಷ್ಟು ಕಷ್ಟಪಡ್ತೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಾನು ಬದುಕಿರಲ್ಲ.
ಹ್ಞೂ
ಪ್ರೂಫ್ಗೋಸ್ಕರ ಇಟ್ಕೊಂಡು ನಾನು ಆ ವೀಡಿಯೋಗಳನ್ನ ಮಾಡ್ತೀನಿ. ಹೆಂಗೆ ಮಾಡ್ಬೋದು, ನಾನು ಇಷ್ಟು ಕಷ್ಟವಾಗಿರೋದನ್ನ ಯಾವ ರೀತಿ ತೆಗಿತೀನಿ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ ಮುಂದೆ ಮುಂದೆ.
ಸೊ ವೀಕ್ಷಕರೇ, ಯಾಕಂದರೆ ಇದು ಒಬ್ಬ ಅಂದರೆ ಯುವಕರು ಮತ್ತು ಇನ್ನೂ ಯಂಗ್ ಹುಡುಗ. ಸೊ ಒಂದೊಂದು ಹತ್ತತ್ತು ನಿಮಿಷಕ್ಕೆ ಒಂದೊಂದು ಥರ ಮಾತಾಡ್ತಾ ಇದ್ದ. ಅಂದರೆ ಯಾರಿಗೂ ಒಂದು ಸರಿಯಾದ ರೆಸ್ಪಾನ್ಸ್ ಇಲ್ಲ, ಹುಚ್ಚ ಥರ. ಆಸ್ಪತ್ರೆಯಲ್ಲಿ ಇದು mental case ಅನ್ನೋ ಥರನೇ treatment, ಮಾತ್ರೆಗಳು ಕೊಡೋರು ಅಂತ ಹೇಳಿದ್ರು. ಸೊ ಸಾಕಷ್ಟು ಕಡೆ ಅವರು ಐದಾರು ಲಕ್ಷ ಖರ್ಚು ಮಾಡಿ ಫೇಲ್ಯೂರ್ಗಳಾಗಿ ಫೈನಲ್ bhagavan ಸರ್ ಕಡೆ ಅದು ಒಳ್ಳೆ ಒಂದು ಒಳ್ಳೆ ರೀತಿಯಲ್ಲಿ ಹದಿನೈದು ದಿವಸ ಇಪ್ಪತ್ತು ದಿವಸದ ಒಳಗಡೆನೆ ಸೊ ಒಂದು ಲೆಕ್ಕಕ್ಕೆ ಮುಕ್ಕಾಲು ಪರ್ಸೆಂಟ್ ರಿಸಲ್ಟ್ ಆಲ್ರೆಡಿ ಅವ್ರಿಗೆ ಸಿಕ್ಕಿದೆ. ಆ ಖುಷಿಯಿಂದ ಅವ್ರ ತಂದೆಯವರು ಮಾತಾಡಿದ್ರು, ಅಷ್ಟೇ ಸಾಕು ಅನ್ನೋ ಲೆಕ್ಕಕ್ಕೆ ಅವರು ಸಮಾಧಾನ ಆಗಿದ್ದಾರೆ. ಸೊ ಈ ಥರದ್ದು ವಿಚಿತ್ರವಾದ ಸಮಸ್ಯೆ, ಎಲ್ಲೂ ಗುಣ ಆಗದೇ ಇರೋ ಕೆಲವೊಂದು ಕೇಸುಗಳು, ಕ್ರಿಟಿಕಲ್ ಕೇಸುಗಳು, ಸ್ಪೆಷಲಿ ಆತ್ಮಗಳಿಂದನೇ ಇವು ಆಸ್ಪತ್ರೆಗಳಲ್ಲಿ ಆಗಿಲ್ಲ ಅಂದ ಕಾಲದಲ್ಲಿ ಇದು ಬೇರೆಯೇ ಐತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಸೊ ಇದಕ್ಕೆ ಬೇರೆ ದಾರಿಗಳು ಇದ್ದಾವೆ, ಹುಡ್ಕೋಬೇಕು ನಾವೇನೆ. ಕೆಲವೊಂದು ಒಳ್ಳೆ ಒಬ್ಬ ವ್ಯಕ್ತಿಗಳ ಹತ್ರ, ಈಗ bhagavan ಸಾರು ಇಂಥ ಒಬ್ಬ ಒಂದು ಅದರಲ್ಲಿ ಸ್ಪೆಷಲಿಸ್ಟ್ಗಳು ಅನ್ಬೋದು ಆತ್ಮಗಳನ್ನ ರಿಮೂವ್ ಮಾಡೋದ್ರಲ್ಲಿ. ಸೊ ಅಂಥವ್ರ ಹತ್ರ ಹೋದಾಗ ಅವುಗಳು ರಿಮೂವ್ ಆದಾಗ ಆ ವ್ಯಕ್ತಿ ಅವನಲ್ಲಿ ಏನು ತೊಂದರೆಗಳಿತ್ತು ಅದರಿಂದ ಹೊರಗಡೆ ಬಂದುಬಿಡ್ತಾನೆ, ನಾರ್ಮಲ್ ಜೀವನ ಮಾಡೋದಕ್ಕೆ ಸಾಧ್ಯ, ಇದು ಮಾಡ್ಬೋದು. ಸೊ ಈ ಥರ ಸಮಸ್ಯೆಗಳಿರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅದರಿಂದ ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.